ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, Sanmarga Newsಗೆ ಸ್ವಾಗತ. ನಾನು ಪ್ರಿಯ ಸುದೇಶ್. ಸುಳ್ಳು ಮಾಹಿತಿ ನೀಡಿದ ಆರೋಪದ ಮೇಲೆ bjp IT cell ಮುಖ್ಯಸ್ಥ ಅಮಿತ್ ಮಾಳವಿಯಾ ಮತ್ತು ರಿಪಬ್ಲಿಕ್ ಟಿವಿಯ ಪ್ರಧಾನ ಸಂಪಾದಕ ಅರ್ನಬ್ ಗೋಸ್ವಾಮಿ ವಿರುದ್ಧ ದಾಖಲಾಗಿರುವ ಎಫ್ಐಆರ್ಗೆ ಹೈಕೋರ್ಟ್ ತಡೆ ನೀಡಿ ಗುರುವಾರ ಆದೇಶಿಸಿದೆ. ಟರ್ಕಿಯಲ್ಲಿರುವ ಇಸ್ತಾಂಬುಲ್ congress ಕೇಂದ್ರವು ಭಾರತೀಯ ರಾಷ್ಟ್ರೀಯ congress ಕಚೇರಿಯಾಗಿದೆ ಎಂದು ಅಮಿತ್ ಮಾಳವಿಯಾ ಮತ್ತು ಅರ್ನಬ್ ಗೋಸ್ವಾಮಿ ಪ್ರಚಾರ ಮಾಡಿದ್ದಾರೆ ಎಂದು ದೂರು ಸಲ್ಲಿಸಲಾಗಿತ್ತು. ಪ್ರಕರಣ ಸಂಬಂಧ ಅಮಿತ್ ಮಾಳವಿಯಾ ಮತ್ತು ಅರ್ನಬ್ ಗೋಸ್ವಾಮಿ ಸಲ್ಲಿಸಿದ್ದ ಅರ್ಜಿಯನ್ನು ರಜಾಕಾಲದ ಏಕಸದಸ್ಯ ನ್ಯಾಯಪೀಠದಲ್ಲಿದ್ದ ನ್ಯಾಯಮೂರ್ತಿ ಎಸ್ ರಾಚಯ್ಯರಿದ್ದ ಪೀಠವು ವಿಚಾರಣೆ ನಡೆಸಿತು. ಇದೇ ವೇಳೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಮತ್ತು congress ನಾಯಕ rahul gandhi ರಿಗೆ ಸಂಬಂಧ ಬೆಸೆದು ಟ್ವೀಟ್ ಮಾಡಿದ ಕಾರಣದಿಂದ ಅಮಿತ್ ಮಾಳವಿಯ ವಿರುದ್ಧ ದಾಖಲಾಗಿರುವ ಮತ್ತೊಂದು ಎಫ್ಐಆರ್ಗೂ ತಡೆ ನೀಡಿತು. ಭಾರತೀಯ ಯುವ congress ನ ಕಾನೂನು ವಿಭಾಗದ ಮುಖ್ಯಸ್ಥ ಶ್ರೀಕಾಂತ್ ಸ್ವರೂಪ್ ಬಿಎನ್ ನೀಡಿದ ದೂರಿನ ಮೇರೆಗೆ ಮಂಗಳವಾರ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಟರ್ಕಿಯಲ್ಲಿರುವ ಇಸ್ತಾಂಬುಲ್ congress ಕೇಂದ್ರವು ಭಾರತೀಯ ರಾಷ್ಟ್ರೀಯ congress ಐಎನ್ಸಿ ಕಚೇರಿಯಾಗಿದೆ ಎಂದು ಸುಳ್ಳು ಹೇಳಿಕೆಗಳನ್ನು ನೀಡುವ ಮೂಲಕ ಅಮಿತ್ ಮಾಳವಿಯಾ ಮತ್ತು ಅರ್ನಬ್ ಗೋಸ್ವಾಮಿ ದುರುದ್ದೇಶಪೂರ್ವಕವಾಗಿ ಪ್ರಚಾರ ಮಾಡಿದ್ದಾರೆ ಎಂದು ಸ್ವರೂಪ್ ಆರೋಪಿಸಿದ್ದರು. All India Muslim Personal Law ಬೋರ್ಡ್ನ ನೇತೃತ್ವದಲ್ಲಿ ರಾಜಸ್ಥಾನದ ಜೈಪುರದಲ್ಲಿ ವಕ್ಫ್ ವಿರೋಧಿ ಬೃಹತ್ ಪ್ರತಿಭಟನೆ ನಡೆದಿದೆ. ಭಾರಿ ಸಂಖ್ಯೆಯಲ್ಲಿ ಪುರುಷರು ಮತ್ತು ಮಹಿಳೆಯರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ರಾಜಸ್ಥಾನದ ವಕ್ಫ್ ಬೋರ್ಡ್ನ ಅಧ್ಯಕ್ಷ ಕಾನು ಖಾನ್ ಬುದಾವಲಿ ಅವರು ಕೇಂದ್ರ ಸರ್ಕಾರದ ನಿಲುವನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಮುಸ್ಲಿಂ ತೇಲಿ ಮಹಾಪಂಚಾಯತ್ನ ಅಧ್ಯಕ್ಷ ಅಬ್ದುಲ್ ಲತೀಫ್ ಆರ್ಕೋ ಅವರು ಇಡೀ ತಿದ್ದುಪಡಿ ಕಾಯ್ದೆಯನ್ನು ಹಿಂಪಡೆದುಕೊಳ್ಳಬೇಕು ಎಂದು ಆಗ್ರಹಿಸಿದರು. ನಮ್ಮ ವಿರೋಧ ತಿದ್ದುಪಡಿಯ ಒಂದು ಅಂಶದ ಬಗೆಗಲ್ಲ, ಇಡೀ ತಿದ್ದುಪಡಿ ಕಾಯ್ದೆ ವಿರುದ್ಧವೇ ನಮ್ಮ ವಿರೋಧ ಇದೆ. ಕೇಂದ್ರ ಸರ್ಕಾರ ತಿದ್ದುಪಡಿ ಕಾಯ್ದೆಯನ್ನು ಪಡೆದುಕೊಳ್ಳಲಿ ಎಂದು ಆಗ್ರಹಿಸಿದರು. ರಾಜಸ್ಥಾನ್ ಜಮಾತೆ ಇಸ್ಲಾಮಿ ಹಿಂದ್ನ ಅಧ್ಯಕ್ಷ ಮೊಹಮ್ಮದ್ ನಜೀಂ ಮಾತನಾಡಿ, ನಮ್ಮ ಪ್ರತಿಭಟನೆಯು ಶಾಂತಿಯುತ ಮತ್ತು ಪ್ರಜಾತಂತ್ರ ಪರವಾಗಿರಲಿದೆ ಮತ್ತು ನಾವು ನಮ್ಮ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಯವರಿಗೆ ತಲುಪಿಸಲು ನೀಡಿದ್ದೇವೆ ಎಂದರು. All India Muslim Personal Law ಬೋರ್ಡ್ನ ಸದಸ್ಯರಾದ ಯಾಸ್ಮಿರ್ ಫಾರೂಕಿ ಅವರು ಕಾಯ್ದೆಯ ಕುರಿತಂತೆ ಮಾತನಾಡಿದರು. ಉತ್ತರ ಪ್ರದೇಶದ ಮಥುರಾದಲ್ಲಿ ದಲಿತ ವಿವಾಹ ಮೆರವಣಿಗೆಯ ಮೇಲೆ ದಾಳಿ ನಡೆಸಲಾಗಿದೆ. ಕುದುರೆಯಲ್ಲಿ ಸಾಗುತ್ತಿದ್ದ ವರನನ್ನ ಎಳೆದು ಹಾಕಲಾಗಿದೆ. ಇಪ್ಪತ್ತೈದು ಮಂದಿಯ ದುಷ್ಕರ್ಮಿಗಳ ತಂಡವು ವಿವಾಹ ಮೆರವಣಿಗೆಯಲ್ಲಿ ಭಾಗವಹಿಸಿದವರ ಮೇಲೆ ರಾಡ್ ಮತ್ತು ಬೆತ್ತಗಳನ್ನು ಉಪಯೋಗಿಸಿ ತೀವ್ರ ದಾಳಿ ನಡೆಸಿದೆ. ಪಕ್ಕದ ಊರಿನಿಂದ ಬಂದಿದ್ದ ದುಷ್ಕರ್ಮಿಗಳು ಮೆರವಣಿಗೆಯಲ್ಲಿ ಡಿಜೆ ಸಂಗೀತ ಬಳಸಬಾರದು ಎಂದು ತಾಕೀತು ಮಾಡಿದ್ದಲ್ಲದೆ ವರನನ್ನ ಕುದುರೆಯಿಂದ ಕೆಳಗಿಳಿಸಿದ್ರು ಮಾತ್ರ ಅಲ್ಲ, ಇನ್ನೊಮ್ಮೆ ಕುದುರೆಯ ಮೇಲೇರಿದರೆ ಗುಂಡು ಹಾರಿಸಿ ಕೊಲ್ಲುವುದಾಗಿ ಬೆದರಿಸಿದ್ರು. ಈ ನಡುವೆ ಬೆಳಗಿನವರೆಗೆ ಮದುವೆ ಕಾರ್ಯಕ್ರಮವನ್ನು ನಡೆಸಲು ಪೊಲೀಸರು ಅನುಮತಿಸಲಿಲ್ಲ. ಮರುದಿನ ಬೆಳಗ್ಗೆ ದುಷ್ಕರ್ಮಿಗಳು ತಲವಾರು ಮತ್ತು ಪಿಸ್ತೂಲ್ನೊಂದಿಗೆ ಆಗಮಿಸಿದರಲ್ಲದೆ ಅಲ್ಲಿ ಸೇರಿರುವವರ ಮೇಲೆ ಆಕ್ರಮಣ ನಡೆಸಿದರು. ಮದುವೆ ಮಂಟಪದಲ್ಲಿ ಇದ್ದ ವಸ್ತುಗಳನ್ನು ಮತ್ತು ಡೆಕೋರೇಷನ್ ಅನ್ನು ನಾಶಪಡಿಸಿದ್ರು.
ಬಳಿಕ ವಿವಾಹಕ್ಕೆ ಬಂದಿರುವವರನ್ನ ಅಲಿಗಢ ಗಡಿಯವರೆಗೆ ಪೊಲೀಸ್ ರಕ್ಷಣೆಯಲ್ಲಿ ಕೊಂಡೊಯ್ಯಲಾಯಿತು. ಎಂಬತ್ತು ಪರ್ಸೆಂಟ್ ದಲಿತರೇ ಇರುವ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ.
ಕೋವಿಡ್ ಪ್ರಕರಣಗಳು ಏರಿಕೆಯಾದ ಬೆನ್ನಲ್ಲೇ ಆಂಧ್ರಪ್ರದೇಶ ಸರ್ಕಾರ ಮಾಸ್ಕ್ ಧರಿಸುವುದನ್ನು ಕಡ್ಡಾಯಗೊಳಿಸಿದೆ. ಜನರ ಗುಂಪು, ಸಭೆ, ಸಮಾರಂಭಗಳಲ್ಲಿ ಭಾಗವಹಿಸುವವರು ಕಡ್ಡಾಯವಾಗಿ ಮಾಸ್ಕ್ ಧರಿಸುವಂತೆ ಆರೋಗ್ಯ ಸಚಿವಾಲಯ ಮಾರ್ಗಸೂಚಿ ಪ್ರಕಟಿಸಿದೆ.
ಸದ್ಯ ದೇಶದಲ್ಲಿ ನಿಧಾನಗತಿಯಲ್ಲಿ ಕೋವಿಡ್ ಪ್ರಕರಣಗಳು ಏರಿಕೆಯಾಗುತ್ತಿದೆ. ಆಂಧ್ರಪ್ರದೇಶದಲ್ಲಿ ಗುರುವಾರ ಒಂದೇ ದಿನ ಹತ್ತೊಂಬತ್ತು ಮಂದಿಯಲ್ಲಿ ಕೋವಿಡ್ ಸೋಂಕು ದೃಢಪಟ್ಟಿದೆ. ಗುಜರಾತ್ನಲ್ಲೂ ಹದಿನೈದು ಪಾಸಿಟಿವ್ ಕೇಸ್ ದಾಖಲಾಗಿದೆ. ನೆರೆ ರಾಜ್ಯ ಕೇರಳ ಒಂದರಲ್ಲೇ ನೂರ ಎಂಬತ್ತಾರು ಕೇಸ್ ಇದ್ದು ತೊಂಬತ್ತೈದು ಸಕ್ರಿಯ ಪ್ರಕರಣಗಳು ಇವೆ. karnataka ದಲ್ಲಿ ಮೂವತ್ಮೂರು ಕೇಸ್ ದಾಖಲಾಗಿದ್ದು ಈ ಪೈಕಿ ಹದಿನಾರು ಸಕ್ರಿಯ ಪ್ರಕರಣಗಳಿವೆ.
ಕೋಲ್ಕತ್ತಾದಲ್ಲಿ ಹನ್ನೆರಡು ವರ್ಷದ ಬಾಲಕ ಕೀಟನಾಶಕವನ್ನು ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅಂಗಡಿಯಿಂದ ಚಿಪ್ಸ್ ಪ್ಯಾಕೆಟ್ ಒಂದನ್ನು ಕದ್ದಿದ್ದಾನೆ ಎಂದು ಹೇಳಿ ಮಾಲಕ ಆತನಿಗೆ ಬಸ್ಕಿ ತೆಗೆಸಿದ್ದ. ಆ ಬಳಿಕ ಈ ಘಟನೆ ನಡೆದಿದೆ. ಅಮ್ಮ, ನಾನು ಚಿಪ್ಸ್ ಕದ್ದಿಲ್ಲ ಎಂದು ಆ ಬಾಲಕ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ.
ಶುಭಂಕರ್ ದೀಕ್ಷಿತ್ ಎಂಬುವರ ಅಂಗಡಿಯಿಂದ ಏಳನೇ ತರಗತಿಯಲ್ಲಿ ಕಲಿಯುತ್ತಿರುವ ಕೃಷ್ಣೇಂದು ದಾಸ್ ಎಂಬ ಬಾಲಕ ಚಿಪ್ಸ್ ಕದ್ದಿದ್ದಾನೆ ಎಂದು ಆರೋಪಿಸಲಾಗಿದೆ. ಅಂಕಲ್, ನಾನು ಒಂದು ಪ್ಯಾಕೆಟ್ ಚಿಪ್ಸ್ ತೆಗೆದುಕೊಳ್ಳುತ್ತಿದ್ದೇನೆ ಎಂದು ಮಾಲೀಕರಲ್ಲಿ ಈ ಬಾಲಕ ಹೇಳಿದ್ದ. ಅವರು ಕೇಳಿಸಿಕೊಂಡಿರಲಿಲ್ಲ. ಆ ಬಳಿಕ ಆತ ಅಲ್ಲಿಂದ ಮರಳಿದ್ದ. ಬಾಲಕನ ಮಾತು ಕೇಳಿಸದಿದ್ದ ಮಾಲೀಕನಿಗೆ ಆ ಬಳಿಕ ಬಾಲಕ ಒಂದು ಪ್ಯಾಕೆಟ್ ಚಿಪ್ಸ್ ಕೊಂಡು ಹೋಗಿರುವುದು ಗೊತ್ತಾಗಿದೆ. ಆತ ಬಾಲಕನನ್ನ ಬೆನ್ನಟ್ಟಿ ಹಿಡಿದು ಮರಳಿ ಶಾಪ್ಗೆ ಕರೆದುಕೊಂಡು ಹೋದದಲ್ಲದೆ ಬಸ್ಕಿ ತೆಗೆಸಿದ್ದಾನೆ. ಬಾಲಕ ನಿಜ ಸಂಗತಿ ಹೇಳಿದ್ರೂ ಮಾಲೀಕ ಕೇಳಿಲ್ಲ ಮತ್ತು ಆತನಿಗೆ ಶಿಕ್ಷೆ ನೀಡಿದ ಎಂದು ಆರೋಪಿಸಲಾಗಿದೆ. ಮರಳಿ ಮನೆಗೆ ಬಂದ ಬಾಲಕ ಕೋಣೆಯ ಬಾಗಿಲು ಚಿಲಕ ಹಾಕಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅಮ್ಮ, ನಾನು ಕದ್ದಿಲ್ಲ, ನಾನು ಕಳ್ಳ ಅಲ್ಲ, ನಾನು ಅಂಕಲನ ಸ್ವಲ್ಪ ಹೊತ್ತು ಕಾದೆ, ಅವ್ರು ಬರಲಿಲ್ಲ. ನಾನು ಮರಳಿ ಹೋಗುವಾಗ ದಾರಿಯಲ್ಲಿ ಕುರ್ಕುರೆ ಪ್ಯಾಕೆಟ್ ಬಿದ್ದಿತ್ತು, ಹೆಕ್ಕಿಕೊಂಡೆ. ನನಗೆ ಕುರ್ಕುರೆ ಇಷ್ಟ ಎಂದು ಆತ ಡೆತ್ ನೋಟಲ್ಲಿ ಬರೆದುಕೊಂಡಿದ್ದಾನೆ. ಅಮ್ಮ, ನನ್ನನ್ನು ಕ್ಷಮಿಸು ಎಂದು ಆತ ಕೂಡ ಬರೆದಿದ್ದಾನೆ.
ಅಪರೂಪದ ವೈದ್ಯಕೀಯ ಪ್ರಕರಣವೊಂದರಲ್ಲಿ ಒಂದು ಗಂಟೆ ಕಾಲ ನಡೆದ ಶಸ್ತ್ರಚಿಕಿತ್ಸೆಯಲ್ಲಿ ಎಪ್ಪತ್ತು ವರ್ಷದ ವ್ಯಕ್ತಿಯ ಪಿತ್ತಕೋಶದಿಂದ ಎಂಟು ಸಾವಿರದ ನೂರ ಇಪ್ಪತ್ತೈದು ಕಲ್ಲುಗಳನ್ನು ಹೊರತೆಗೆಯಲಾಗಿದೆ. ಗುರುಗ್ರಾಮ್ನ ಫೋರ್ಟಿಸ್ ಸ್ಮಾರಕ ಸಂಶೋಧನಾ ಸಂಸ್ಥೆಯಲ್ಲಿ ನಡೆದ ಶಸ್ತ್ರಚಿಕಿತ್ಸೆಯಲ್ಲಿ ಕಲ್ಲುಗಳನ್ನು ಎಣಿಸಲು ತಂಡಕ್ಕೆ ಸುಮಾರು ಆರು ಗಂಟೆಗಳು ಬೇಕಾಯಿತು ಎಂದು ಆಸ್ಪತ್ರೆ ಹೇಳಿಕೆಯಲ್ಲಿ ತಿಳಿಸಿದೆ.
ರೋಗಿಯು ವರ್ಷಗಳಿಂದ ದೀರ್ಘಕಾಲದ ಹೊಟ್ಟೆನೋವು, ಆಗಾಗ ಜ್ವರ, ಹಸಿವಿನ ಕೊರತೆ, ಎದೆ ಮತ್ತು ಬೆನ್ನಿನಲ್ಲಿ ಭಾರವಾಗುವಿಕೆ ತೊಂದರೆ ಅನುಭವಿಸುತ್ತಿದ್ರು. ಕೊಲೆಸ್ಟ್ರಾಲ್ ಸಮಸ್ಯೆಯಿಂದ ಪಿತ್ತಕಲ್ಲು ರೂಪುಗೊಂಡು ಕಾಲಾನಂತರದಲ್ಲಿ ಹೆಚ್ಚುತ್ತಾ ಹೋಗುತ್ತದೆ ಎಂದು ವೈದ್ಯರು ಹೇಳ್ತಾರೆ. ಮೇ ಹನ್ನೆರಡರಂದು ರೋಗಿಯು ಲ್ಯಾಪ್ರೋಸ್ಕೋಪಿಕ್ ಪಿತ್ತಕೋಶ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು. ಇದೊಂದು ಅಪರೂಪದ ಪ್ರಕರಣ, ಹಾಗೆಂದು ವಿಶೇಷವೇನಲ್ಲ. ವರ್ಷಗಟ್ಟಲೆ ಮುಂದೂಡಿದ್ರೆ ಮತ್ತಷ್ಟು ಕಲ್ಲು ಹೊಟ್ಟೆಯಲ್ಲಿ ಶೇಖರವಾಗ್ತದೆ. ಚಿಕಿತ್ಸೆ ಮತ್ತಷ್ಟು ವಿಳಂಬವಾಗಿದ್ದರೆ ಇದು ಗಂಭೀರ ತೊಡಕುಗಳಿಗೆ ಕಾರಣವಾಗ್ತಿತ್ತು ಎಂದು ಶಸ್ತ್ರಚಿಕಿತ್ಸೆ ಮಾಡಿದ ತಂಡದ ಜಠರ ಕರುಳಿನ ಆಂಕಾಲಜಿ ನಿರ್ದೇಶಕ ಅಮಿತ್ ಜಾವೇದ್ ಹೇಳಿದರು. ಇಂತಹ ತೀವ್ರತರವಾದ ಸಂದರ್ಭಗಳಲ್ಲಿ ಕಲ್ಲುಗಳು ಪಿತ್ತಕೋಶದೊಳಗೆ ಕೀವು ರಚನೆ, ಪಿತ್ತಕೋಶದ ಗೋಡೆ ದಪ್ಪವಾಗುವುದು ಮತ್ತು ಪಿತ್ತಕೋಶದ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸಬಹುದು.
ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಕದನ ವಿರಾಮ ಏರ್ಪಟ್ಟಿದೆ. ಈ ನಡುವಲ್ಲೇ ಮತ್ತೆ ಪಾಕಿಸ್ತಾನ ನೀರು ಹರಿಸದಿದ್ದರೆ ಉಸಿರು ನಿಲ್ಲಿಸುತ್ತೇವೆಂದು ಭಾರತಕ್ಕೆ ಬೆದರಿಕೆ ಹಾಕಿದೆ. ಪಹಲ್ಗಾಮ್ ಉಗ್ರರ ದಾಳಿಯ ಬಳಿಕ ಭಾರತ ಸಿಂಧೂ ನದಿ ನೀರಿನ ಒಪ್ಪಂದ ರದ್ದುಗೊಳಿಸಿದೆ. ಪಾಕಿಸ್ತಾನ ಹಲವು ಬಾರಿ ಈ ಕುರಿತು ಮಾತನಾಡುವಂತೆ ಭಾರತಕ್ಕೆ ಮನವಿ ಮಾಡಿದೆ. ಆದರೆ ಭಾರತ ನದಿ ನೀರು ಹಂಚಿಕೆಗೆ ನಿರಾಕರಿಸಿದೆ.
ಸಿಂಧೂ ಜಲ ಒಪ್ಪಂದವನ್ನು ಭಾರತ ರದ್ದುಗೊಳಿಸಿದ್ದಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿರುವ ಪಾಕಿಸ್ತಾನದ ಮಿಲಿಟರಿ ವಕ್ತಾರ ಲೆಫ್ಟಿನೆಂಟ್ ಜನರಲ್ ಅಹ್ಮದ್ ಶರೀಫ್ ಚೌಧರಿ ಭಾರತಕ್ಕೆ ಬೆದರಿಕೆ ಹಾಕಿದ್ದಾರೆ. ಭಾರತ ನೀರು ನೀಡದಿದ್ದರೆ ನಾವು ಅವರ ಉಸಿರು ನಿಲ್ಲಿಸುತ್ತೇವೆ ಎಂದು ನಾಲಿಗೆ ಹರಿಬಿಟ್ಟಿದ್ದಾರೆ. ಈ ಹಿಂದೆ ಪಾಕಿಸ್ತಾನ ರಾಜಕಾರಣಿ ಬಿಲಾವಲ್ ಭುಟ್ಟೋ ಜರ್ದಾರಿ ಸಿಂಧೂ ನದಿ ಇಸ್ಲಾಮಾಬಾದ್ಗೆ ಸೇರಿದೆ ಮತ್ತು ಹಾಗೆಯೇ ಮುಂದುವರಿಯುತ್ತದೆ ಎಂದು ಹೇಳಿದ್ದರು. ಭಾರತವು ತನ್ನ ದೌರ್ಬಲ್ಯಗಳನ್ನು ಮರೆಮಾಚಲು ಮತ್ತು ಜನರನ್ನ ಮೂರ್ಖರನ್ನಾಗಿಸಲು ಇಸ್ಲಾಮಾಬಾದ್ ಅನ್ನು ದೂಷಿಸುತ್ತಿದೆ. ಪ್ರಧಾನಿ modi ಸುಳ್ಳು ಆರೋಪಗಳನ್ನು ಮಾಡಿ ಸಿಂಧೂ ಜಲ ಒಪ್ಪಂದವನ್ನು ಅಮಾನತುಗೊಳಿಸಿದ್ದಾರೆಂದು ಆರೋಪಿಸಿದ್ದರು.
ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಜನಾಂಗ ಹತ್ಯೆಯ ಪರವಾಗಿ ನಿಂತಿರುವ ಮೈಕ್ರೋಸಾಫ್ಟ್ನ ವಿರುದ್ಧ ಭಾರತೀಯ ಇಂಜಿನಿಯರ್ ವಾನಿಯಾ ಅಗರ್ವಾಲ್ ಭಾರೀ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಅಮೆರಿಕದ ಸಿಯಾಟಲ್ ನಗರದಲ್ಲಿ ಮೇ ಹತ್ತೊಂಬತ್ತರಂದು ಆರಂಭವಾದ ಮೈಕ್ರೋಸಾಫ್ಟ್ನ ಬಿಲ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಕಾನ್ಫರೆನ್ಸ್ನಲ್ಲಿ ನಿರಂತರ ಮೂರು ದಿವಸಗಳಿಂದ ವಾನಿಯಾ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯುತ್ತಿದೆ.
ಇಸ್ರೇಲ್ ರಕ್ಷಣಾ ಸಚಿವಾಲಯದ ಜೊತೆ ಮೈಕ್ರೋಸಾಫ್ಟ್ ನೂರ ಮೂವತ್ಮೂರು ಮಿಲಿಯನ್ ಡಾಲರ್ನ ಒಪ್ಪಂದಕ್ಕೆ ಸಹಿ ಹಾಕಿರುವ ಹಿನ್ನೆಲೆಯಲ್ಲಿ ಈ ಪ್ರತಿಭಟನೆ ನಡೆದಿದೆ. ಏಪ್ರಿಲ್ನಲ್ಲಿ ಮೈಕ್ರೋಸಾಫ್ಟ್ ಏರ್ಪಡಿಸಿದ ಸಭೆಯಲ್ಲಿ ವಾನಿಯಾ ಈ ಒಪ್ಪಂದದ ವಿರುದ್ಧ ಕಿಡಿಕಾರಿದ್ದರು. ಬಳಿಕ ಉದ್ಯೋಗಕ್ಕೆ ರಾಜೀನಾಮೆ ನೀಡಿದ್ದರು. ಇದರ ಬಳಿಕ ಇದೀಗ ಬಿಲ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ ಎಂಬ ಮೈಕ್ರೋಸಾಫ್ಟ್ನ ಕಾನ್ಫರೆನ್ಸ್ನ ಮೂರು ದಿನಗಳ ಉದ್ದಕ್ಕೂ ವಾನಿಯಾ ಪ್ರತಿಭಟನೆ ನಡೆಸಿದ್ದಾರೆ. ಇಸ್ರೇಲ್ನ ರಕ್ಷಣಾ ಸಚಿವಾಲಯಕ್ಕೆ ಕ್ಲೌಡ್ ಇನ್ಫ್ರಾಸ್ಟ್ರಕ್ಚರ್ ನೀಡುವ ಮೈಕ್ರೋಸಾಫ್ಟ್ನ ವಿರುದ್ಧ ಕಂಪನಿಯ ಒಳಗೆ ಎದ್ದಿರುವ ಪ್ರತಿಭಟನೆಯ ಧ್ವನಿಯಾಗಿ ವಾನಿಯರನ್ನು ಗುರುತಿಸಲಾಗುತ್ತಿದೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.